ನಮ್ಮ practice with psychic power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಲಿರುವ ಅಂಶವೆಂದರೆ ನಿಜ ಹೇಳುವುದರಿಂದ ಆಗುವ ಲಾಭಗಳು, ಸತ್ಯ ನುಡಿಯುವುದರಿಂದ ಉಂಟಾಗುವ ಪ್ರಯೋಜನಗಳು ನೋಡೋಣ. ಇದು ನಿಮಗೆ ವಿಚಿತ್ರ ಅನಿಸ್ಬೋದು, ನಂಬಬಹುದು, ನಂಬದೇ ಇರಬಹುದು. ನೀವು ನಿಜ ಹೇಳೋಕ್ಕೆ ಪ್ರಾರಂಭ ಮಾಡಿದರೆ ಸ್ವಲ್ಪ ಕಷ್ಟ ಆಗ್ತದೆ ಆರಂಭದಲ್ಲಿ. ಯಾಕಂದರೆ ಮನುಷ್ಯ ಇವತ್ತು ಸುಳ್ಳಿನ ಪ್ರಪಂಚದಲ್ಲಿ ಬದುಕ್ತಿದ್ದಾನೆ. ನಿಜ ಹೇಳಿ ಬದುಕಕ್ಕಾಗಲ್ಲ. ನಿಜ ಹೇಳಿ ಬದುಕಕ್ಕೆ ಆಗದಂಥ ಸ್ಥಿತಿಯಲ್ಲಿ ಇವತ್ತು ಮನುಷ್ಯ ಇದ್ದಾನೆ. ಆ ಥರ ಸಮಾಜ ಕ್ರಿಯೇಟ್ ಆಗಿದೆ, ಸೃಷ್ಟಿಯಾಗಿದೆ. ಆದರೆ ಇಲ್ಲಿ ವಿಚಾರ ಅಂದರೆ, ನಾವು ಎಲ್ಲಿವರೆಗೂ ಸುಳ್ಳು ಹೇಳ್ತಾ ಇರ್ತೀವೋ ಅಲ್ಲಿ ಆ ಸುಳ್ಳು ಎಂಬುದು ಈ ದೇಹದ ಮೇಲೆ ಪರಿಣಾಮವನ್ನು ಬೀರುತ್ತಾ ನಮ್ಮ ಆರೋಗ್ಯವನ್ನು ಕೆಡಿಸುತ್ತದೆ. ಇದು ಬಹಳ ಮುಖ್ಯ. ಎರಡನೇದು, ಸುಳ್ಳು ಹೇಳುವ ಯಾವುದೇ ವ್ಯಕ್ತಿ ಅಥವಾ ಯಾಕೆ ಸುಳ್ಳು ಹೇಳ್ತಾನೆ? ಅನೈತಿಕ ವಿಚಾರಗಳು ಇದ್ದಾಗ ಮಾತ್ರ ಸುಳ್ಳು ಹೇಳ್ತಾನೆ. ಅಂದರೆ ಸುಳ್ಳು ಜಾಸ್ತಿ ಹೇಳ್ತಿದ್ದಾನೆ ಅಂದರೆ ಅವನು ಅನೈತಿಕವಾಗಿದ್ದ ಅಂತ ಅರ್ಥ. ಮತ್ತು ಅನೈತಿಕವಾಗಿದ್ದಾಗ ಸಮಸ್ಯೆ ಬರದಿರ್ತಾವ, ಬಂದೇ ಬರ್ತವೆ. ಮತ್ತು ನಮ್ಮ ಹತ್ರ ಬರ್ತಾ ಇರ್ತಾರೆ ಕೆಲವು ಕೆಲವು ಸಮಸ್ಯೆಗಳಿಗೆ. ನಾವು ಇನ್ಸಿಸ್ಟ್ ಮಾಡ್ತೀವಿ, ಅಂದರೆ ದೀಕ್ಷೆ ಕೊಡ್ತೀವಿ, practice with reiki psychic power ದೀಕ್ಷೆ ಕೊಡ್ತೀವಿ, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಕೆಲವು ಸೂಚನೆ ಕೊಡ್ತೀವಿ. ನೋಡಿ, ಇಂಥ ಆಹಾರ ತಗೊಳ್ಳಿ, ನೀರು ಹಿಂಗೆ ಕುಡಿ, ಹೀಗೆ ನಿದ್ದೆ ಮಾಡಿರಿ, ಎಲ್ಲ ಹೇಳ್ತೀವಿ. ಹೇಳಿ ಕೊನೆಗೆ ನೀವು ನಿಜ ಹೇಳಬೇಕಾದ್ರೆ ಸುಳ್ಳು ಹೇಳ್ಕೊಬೇಡ್ರೆ, ನಾನು ಸುಳ್ಳು ಹೇಳಿ ಅಪ್ಪಣೆ ಏನು, ಇವ್ರು ಫೀಸ್ ಕೊಡ್ತಾ ಇದೀವಲ್ಲ ನಾವೀಗ. ಇಲ್ಲಿ ಫೀಸ್ ವಿಚಾರ ಅಲ್ಲ, ಇನ್ಸೆಸ್ಟ್ ವಿಚಾರ ಅಲ್ಲ. ಯಾವ ವ್ಯಕ್ತಿ ನಿಜ ಹೇಳೋಕ್ಕೆ ಆರಂಭ ಮಾಡ್ತಾನೋ, ಅಭ್ಯಾಸ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾನೋ ಅವನು ನೈತಿಕವಾಗಿ ಚೆನ್ನಾಗಿರ್ತಾನೆ. ಯಾವ ವ್ಯಕ್ತಿ ನೈತಿಕವಾಗಿ ಚೆನ್ನಾಗಿರ್ತಾನೋ ಅವನಿಗೆ ದೈಹಿಕವಾಗಿ ರೋಗಗಳು ಬರುವುದಿಲ್ಲ, ಮಾನಸಿಕವಾಗಿ ಸ್ಥಿರತೆ ಇರ್ತದೆ.
ಒಬ್ರಿಗೊಬ್ರು ಪ್ರೀತಿಯಿಂದ ಇರ್ತಾರೆ ಮನುಷ್ಯರು, ಕುಟುಂಬ ಸದಸ್ಯರಲ್ಲಿ, ಸ್ನೇಹಿತರಲ್ಲಿ, ಅಥವಾ ಸಮಾಜ ಇರಲಿ. ಯಾಕೆ ಅವನು ಸುಳ್ಳು ಹೇಳಲ್ವಲ್ಲ? ಯಾವಾಗ ಅವನು ಸುಳ್ಳು ಹೇಳಲ್ವೋ ಆವಾಗ ಎಲ್ಲರೂ ಅವ್ನಿಗೆ ಗೌರವಿಸ್ತಾರೆ, ಗೌರವಿಸ್ತಾರೆ. ಒಂದೇ ದಿನ ಬರಲ್ಲ ಅದು. ಇವತ್ತು ನಾನು ಸುಳ್ಳು ಹೇಳಿದ್ದು ಬಿಟ್ಟಿದ್ದು ಕೂಡಲೇ ಬೆಳಗ್ಗೆ ನನಗೆ ಬಂದು ಎಲ್ಲರೂ ಗೌರವವಾಗಿ ನೋಡಿಕೊಂಡು ಒಂದು ಹೂವಿನ ಹಾರ ಹಾಕಲ್ಲ, ಸನ್ಮಾನ ಮಾಡಲ್ಲ. ತುಂಬ ಸಮಯ ತೆಗೆದುಕೊಳ್ತಾರೆ. ಆ ನಿಜ ಹೇಳ್ತಾ ಇರೋದಕ್ಕೆ ತುಂಬ ಸಮಯ ತೆಗೆದುಕೊಳ್ತಾರೆ. ಇವತ್ತು ಎಂಥ ಸ್ಥಿತಿಲಿದ್ದೀವಿ ಅಂದರೆ, ನಾವು ಸಾಲ ಮಾಡಿರ್ತೀವಿ, ನಮ್ಮ ಹತ್ರ ದುಡ್ಡಿಲ್ಲ ಕೊಡೋಕ್ಕೆ, ಮೊಬೈಲ್ ಸ್ವಿಚ್ ಆಫ್ ಮಾಡ್ತೀವಿ. ಯಾರೋ ಬರ್ತಾರೆ ಇನ್ನೊಬ್ಬರು, ಏನಪ್ಪ ಮೊಬೈಲ್ ಸ್ವಿಚ್ ಆಫ್ ಆಗಿದ್ದರೆ ಯಾವುದಾ ಚಾರ್ಜ್ ಮುಗಿದೋಗಿತ್ತು. ಇಲ್ಲಿ ಚಾರ್ಜ್ ಮುಗಿದಿಲ್ಲ, ದುಡ್ಡಿಲ್ಲ ಯಾರಿಗೆ ಬೇರೆ ಕೊಡೋಕ್ಕೆ. ಅದೇ ಒಬ್ಬ ಸಾಲಗಾರ ನೀವು ಕಾಲ್ ಮಾಡಿದಾಗ ಒಂದೇ ಮಾತೆ, ಸರ್ ನನ್ನ ಹತ್ರ ಹಣ ಇರಲಿಲ್ಲ, ಆತ ಹಣ ಇಲ್ಲ ಕೊಡಲಿಕ್ಕೆ, ಆಮೇಲೆ ಕೊಡ್ತೀನಿ ಅಂತ ಹೇಳಿದರೆ ಅದು ಸಾಲ್ವ್. ಆ ಥರ ಹೇಳಲ್ಲ. ನನಗೆ ಯಾವುದೋ ದುಡ್ಡು ಬರೋದಿದೆ, ಆ ದುಡ್ಡು ಬಂದ ಮೇಲೆ ನಿಮ್ಗೆ ಕೊಡ್ತೀನಿ, ನಮ್ಗೆ ಇನ್ಯಾರೋ ಕೊಡಬೇಕು, ಅವ್ರು ಕೊಡ್ತಾಯಿಲ್ಲ ಅಂತ ಅವ್ರು ಬೈಕೊಳ್ಳೋದು, ಯಾರು ಇವ್ರಿಗೆ ಕೊಡೋರೇ ಇರಲ್ಲ. ಇದೆಲ್ಲ ನಾಟಕ ಆಗ್ತದೆ. ಈ ನಾಟಕದಲ್ಲೇ ಮನುಷ್ಯ ಇವತ್ತು ಮುಳುಗೋಗಿದ್ದಾನೆ. ಅದೇ ನಿಜ ಹೇಳೋನು ಏನು ಮಾಡ್ತಾನೆ, ಸರ್ ಯಾವ ದುಡ್ಡು ನನಗೆ ಬರೋ ಇದು ಬಂದಿಲ್ಲ, ಯಾವ ಟ್ರೈ ಮಾಡ್ತಾಯಿದ್ದೀನಿ, ಕೊಡ್ತೀನಿ ಅಂದಾಗ ಅವನು ನಿಮಗೆ ಒಂಥರ ಬೈಬೋದು, ಬೈಕೋಬೋದು, ಅವಮಾನ ಮಾಡ್ಬೋದು, ಏನೋ ಮಾಡ್ತಾನೆ. ಅದು ಅವನು ಬಿಟ್ಟಿದ್ದು, ನೀವಂತೂ ಕರೆಕ್ಟಾಗಿರ್ತೀರ. ಆವಾಗ ನೀವು ಪ್ರಾಮಾಣಿಕವಾಗಿ ಅವನು ಸಾಲ ತೀರಿಸೋ ಪ್ರಯತ್ನ ಮಾಡ್ತೀರಾ, ಸುಳ್ಳು ಹೇಳೋ ಪ್ರಯತ್ನ ಮಾಡಲ್ಲ. ಅವನಿಗೆ ಹೆಂಗೆ ಸುಳ್ಳು ಹೇಳಬೇಕು, ಹೆಂಗೆ ತಪ್ಪಿಸ್ಕೋಬೇಕು ಎಂಬ ಯೋಚನೆ ಬಿಟ್ಟುಬಿಟ್ಟು ಅವನಿಗೆ ಹೆಂಗೆ ಸಾಲ ತೀರಿಸ್ಬೇಕು ಅಂತ ಯೋಚನೆ ಮಾಡ್ತೀರಾ. ನಿಜ ಹೇಳೋ ಅಭ್ಯಾಸ ಆದರೆ ಯಾರಿಗೂ ಅವನು ಮೋಸ ಮಾಡಲ್ಲ. ನಿಜ ಹೇಳೋದು ಬೇರೆ ಮೋಸ ಮಾಡೋಕ್ಕಾಗಲ್ಲ, ಯಾಕಂದರೆ ನಿಜ ಹೇಳ್ತಾ ಇರ್ತಾರಲ್ಲ, ಮೋಸ ಹೆಂಗೆ ಮಾಡ್ತಾರೆ? ಕಳ್ತನ ಮಾಡಲ್ಲ, ಅಥವಾ ಕೆಟ್ಟ ಅಭ್ಯಾಸಗಳಿಗೆ ಹೋಗಲ್ಲ. ಹೆಂಗಸರು ಬೇರೆ ಬೇರೆ ಥರ ಒಂದೊಂದು ಸಲ ಸಂದ ಕೆಲವು ಸಲ ಎಲ್ಲ ಹೆಂಗಸ್ರಿಗೆ ಮಾತಾಡ್ತಾರೆ, ಕೆಲವು ಸಂದರ್ಭಗಳಲ್ಲಿ ಏನೋ ಆ ನಡತೆ ಕೆಡಿಸ್ಕೊಂಡಿರ್ತಾರೆ, ಅಂತ ಹೋಗಲ್ಲ. ಅಂದರೆ ಒಬ್ಬ ವ್ಯಕ್ತಿ ಸುಳ್ಳು ಹೇಳಿಲ್ಲ ಅಂದರೆ ಎಲ್ಲವೂ ಎಲ್ಲ ಒಳ್ಳೆ ಗುಣಗಳು ಬಂದುಬಿಡ್ತವೆ. ನಡತೆ ಚೆನ್ನಾಗಿರ್ತದೆ, ಮೋಸ ಮಾಡಲ್ಲ, ಕಳ್ತನ ಮಾಡಲ್ಲ, ಇನ್ನೊಬ್ಬರಿಗೆ ಮನಸ್ಸು ನೋಯಿಸಲ್ಲ, ಆರೋಗ್ಯ ಚೆನ್ನಾಗಿರ್ತದೆ. ಸಮಸ್ಯೆ ಬಂದಾಗ ಆ ನೇರವಾಗಿ ಆ ಸಮಸ್ಯೆಯನ್ನು ಹೆಂಗೆ ಫೇಸ್ ಮಾಡಬೇಕು, ಹೆಂಗೆ ಸಾಲ್ವ್ ಮಾಡ್ಕೋಬೇಕು ಮಾ ಅಂತ ಯೋಚನೆ ಮಾಡ್ತಾನೆ ಹೊರತು ಆ ಸಮಸ್ಯೆ ತಪ್ಪಿಸ್ಕೊಂಡು ಓಡೋಗಲ್ಲ, ಸಮಾಜಕ್ಕೆ ಮೋಸ ಮಾಡಲ್ಲ, ಇರ್ತದೆ. ಯಾವಾಗ ಮನುಷ್ಯ ಆ ಥರ ಕಲ್ಟಿವೇಟ್ ಆದಾಗ ಕೆಲವು ವರ್ಷಗಳಾದ ನಂತರ ಇವ್ರ ಸ್ವಭಾವ ಗೊತ್ತಾಗ ಸಮಾಜಕ್ಕೊಂದು ಒಳ್ಳೆ ಗುಣ ಇದೆ ಹೇಳ್ತೀನಿ ನೋಡಿ. ಸಮಾಜದಲ್ಲಿ ನಾವಿದ್ದೀವಿ, ನಮ್ಮ ಸುತ್ತಮುತ್ತ ನಮ್ಮನ್ನು ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ, ಸಮಾಜ ನಮ್ಮನ್ನು ಅಬ್ಸರ್ವ್ ಮಾಡ್ತಾ ಇರ್ತದೆ. ಅದು ಅದರ ಪ್ರತಿಕ್ರಿಯೆ ನಮ್ಗೆ ಗೊತ್ತಾಗಲ್ಲ ಅಷ್ಟೇ. ಅವ್ರು ಅವ್ರಿಗೆಲ್ಲ ಗೊತ್ತಿದೆ, ಸಮಾಜ ಸಮಾಜಕ್ಕೆಲ್ಲ ಗೊತ್ತಿರ್ತದೆ ನಮ್ಮ ಬಗ್ಗೆ ಎಲ್ಲ. ನಾನು ಒಳ್ಳೆಯವನ, ಕೆಟ್ಟವನ, ಮೋಸ ಮಾಡ್ತಾಯಿದ್ದೀನ, ಸಾಲ ಮಾಡಿದ, ಬೇರೆ ಸಾಲ ಕೊಟ್ಟಿದ್ದೀನ, ಎಲ್ಲ ನಾನು ಎಲ್ಲ ಗೊತ್ತಿರ್ತವೆ ಅವ್ರಿಗೆ. ಆ ಸಮಾಜದ ಗುಣ ಏನಪ್ಪ ಅಂದರೆ, ಸಮಯ ಬಂದಾಗ ಒಳ್ಳೆ ಹೊಡೆತ ಕೊಡ್ತದೆ. ಸಮಯ ಬಂದಾಗ ಅಲ್ಲಿ ಸುಮ್ಮನೆ ಇರ್ತದೆ, ಏನು ಗೊತ್ತಿಲ್ಲ, ಎಲ್ಲ ಗೊತ್ತಿರ್ತದೆ ಸಮಾಜಕ್ಕೆ, ಎಲ್ಲ ಗೊತ್ತಿದೆ, ಗೊತ್ತಿಲ್ಲದೇನಿಲ್ಲ. ಆ ಸಮಯ ಕ ನೋಡ್ತಾ ಇರ್ತದೆ ಸಮಾಜ. ಉದಾಹರಣೆಗೆ ನಾವು ಯಾರಿಗೋ ಒಂದು ಮೋಸ ಮಾಡಿದ್ವಿ, ಯಾವುದೋ ಒಂದು ನಿಮಗೆ ಒಂದು ಕೆಲಸ ಕೊಡಿಸ್ತೀನಿ, ಒಂದು ಲಕ್ಷ ರೂಪಾಯಿ ಕೊಡಿ ಅಂತ ಹೇಳ್ತೀವಿ. ಅದು ನನಗೂ ಅವನಿಗೆ ಮಾತ್ರ ವ್ಯವಹಾರ ನಾವು ಅಂದ್ಕೊಳ್ತಾ ಇರ್ತೀವಿ. ಬಟ್ ಅವನು ಪದೇ ಪದೇ ಬರ್ತಾ ಇರ್ತಾನೆ, ನಾವು ಪದೇ ಪದೇ ಸುಳ್ಳು ಹೇಳ್ತಾ ಇರ್ತೀವಿ, ಸಮಾಜ ಅಬ್ಸರ್ವ್ ಮಾಡ್ತಾನೆ ಇರ್ತದೆ. ನೀವು ಮತ್ತೆ ಇನ್ನೊಬ್ಬರಿಗೆ ಮೋಸ ಮಾಡೋಕ್ಕೆ ಟ್ರೈ ಮಾಡಿದಾಗ ಅವ್ರಿಗೆ ಸಿಂಪಲ್, ಅವ್ರು ಏನು ಮಾತಾಡೋಲ್ಲ, ಇಲ್ಲ ಸರ್ ನಮ್ಮ ಹತ್ರ ದುಡ್ಡಿಲ್ಲ ಸರ್, ನಮ್ಗೆ ಆ ಕೆಲಸ ಬೇಡ ಬಿಡಿ ಸರ್, ಗೌರವಾಗೆ ಅಲ್ಲಿ ನೀವು ಹೊಡೆತ ಬಿತ್ತು. ನೀವು ಯಾರ ಹತ್ರನೋ ಸಾಲ ಮಾಡಿ ಅವ್ನು ಎತ್ತಾಕಿರ್ತೀರ ಅಥವಾ ಅವನಿಗೆ ಸತಾಯಿಸ್ತೀರ, ಆವಾಗ ಸಮಾಜ ಈ ಸಿಂಪಲ್, ನಿಮ್ಗೇನು ಮಾತಾಡಲ್ಲ, ನಿಮಗೆ ಸಾಲ ಕೊಡಲ್ಲ ಅಷ್ಟೆ, ಬೇರೆ ಇನ್ನೇನು ಮಾಡಲ್ಲ, ಆರ್ಥಿಕವಾಗಿ ನಿಮ್ಗೆ ಸಹಕಾರ ಕೊಡಲ್ಲ, ಇಷ್ಟೇ ಸಿಂಪಲ್. ಇನ್ನೂ ಬೇಡ, ಕೆಲವು ಕೆಟ್ಟ ವಿಚಾರಗಳಿದ್ದಾವೆ, ಅದನ್ನು ಪ್ರಸ್ತಾಪ ಮಾಡೋದು ಬೇಡ. ಒಂದು ಒಂದೇ ಹೇಳ್ತೀನಿ ನಾನು, ನಾವು ಮಾಡುವ ಒಳ್ಳೆಯ ಕೆಲಸಗಳು, ನಾವು ಮಾಡುವ ಕೆಟ್ಟ ಕೆಲಸಗಳು ಎಲ್ಲದಕ್ಕೂ ಸ ಎಲ್ಲದಕ್ಕೂ ಸ ಎಲ್ಲ ವಿಚಾರಗಳು ಸಮಾಜ ಗೊತ್ತಿರ್ತದೆ, ಸಮಾಜಕ್ಕೆ ಗೊತ್ತಿದೆ, ಅದಕ್ಕೆ ಅದು ಪ್ರತಿಕ್ರಿಯೆ ಮಾಡ್ತಾ ಇರ್ತದೆ. ಆದ್ದರಿಂದ ನಾವು ಒಳ್ಳೆಯವರಾಗಿದ್ದರೆ, ನಾವು ಸುಳ್ಳು ಹೇಳ್ದಂಗೆ ಇದ್ದರೆ ನಮಗೆ ಮಾನಸಿಕ ಶಕ್ತಿ ಜಾಸ್ತಿ ಆಗುತ್ತದೆ, ನೈತಿಕವಾಗಿ ಸರಿಯಾಗಿರ್ತೀವಿ, ನೆಮ್ಮದಿ ಇರ್ತದೆ. ಇವೆಲ್ಲ ಸಮಾಜಕ್ಕೂ ಗೊತ್ತಿರ್ತದೆ. ಸಂದರ್ಭ ಬಂದಾಗ ಇದೇ ಸಮಾಜ ನಿಮ್ಮನ್ನು ಕಾಪಾಡುತ್ತೆ, ಇದೇ ಸಮಾಜ ನಿಮ್ಮನ್ನು ಕಾಪಾಡ್ತದೆ. ನಮಗೆ ಬೇರೆ ಸಮಾಜ ಇಲ್ಲ. ನಾವು ಯಾವ ಸಮಾಜದಲ್ಲಿದ್ದೋ ಆ ಸಮಾಜದಿಂದಲೇ ಆ ಸಮಾಜದಲ್ಲಿ ಬದುಕಬೇಕು. ಒಳ್ಳೆಯದಾಗ ಒಳ್ಳೆಯದಾದರೂ ಆ ಸಮಾಜದಲ್ಲೇ ಪಡಿಬೇಕು, ಕೆಟ್ಟದ್ದಾದರೂ ಆ ಸಮಾಜದಲ್ಲಿ ಪಡಿಬೇಕು. ಅದರಿಂದ ನಾವು ಒಳ್ಳೆಯವರಾಗಿದ್ದರೆ ಸಮಾಜದಲ್ಲಿ ಒಳ್ಳೆಯದು ಭಯ ಬರ್ತದೆ. ಇದು ಹಿಂಗೆ ಹಳ್ಳಿಯಲ್ಲಿ ಒಂದು ಗಾದೆ ಇದೆ, ಏನಪ್ಪ ಈ ಹಳ್ಳಿಯವರು ಒಳ್ಳೆಯವರ ಅಂತ ಕೇಳ್ತಾರೆ ಯಾರೋ ಹೊಸಬರು. ಹಾಗಪ್ಪ ನೀನು ಒಳ್ಳೆಯವರಾದರೆ ಹಳ್ಳಿ ಒಳ್ಳೆಯದು ಅಂತ ಹೇಳ್ತಾರೆ. ಅದು ಒಂದು ಗಾದೆ ಇದೆ, ನಿಮ್ಗೆ ಗೊತ್ತಿದೆ ಅಷ್ಟೇ, ವೆರಿ ಸಿಂಪಲ್.
ಇದಕ್ಕೂ ಆರೋಗ್ಯಕ್ಕೂ ತುಂಬ ನಂಟಿದೆ. ಇದು ಬರ್ತದೆ ಈ ನಿಜ ಹೇಳೋದಕ್ಕೂ PRACTICE with PSYCHIC POWER ಬಹಳ ನಂಟಿದೆ. ಯಾರು ಇನ್ಸಿಸ್ಟ್ ಮಾಡಿಸ್ಕೊಂಡು ಒಳ್ಳೆಯ ಗುಣವನ್ನು ಅಳವಡಿಸ್ಕೊಂಡು ಆಹಾರ ನಿಯಮಗಳ ಪಾಲನೆ ಮಾಡುತ್ತಾ ಸರಿಯಾಗಿ ನಿದ್ದೆ ಮಾಡುತ್ತಾ ಈ ನಿಜ ಹೇಳಬೇಕು ನಿಜ ಹೇಳುವಂತಹ ಈ ಗುಣವನ್ನು ಅಭ್ಯಾಸ ಮಾಡಿಕೊಂಡರೆ ಅವರು ನಿತ್ಯ ಯೌವನದಲ್ಲಿರ್ತಾರೆ, ನೆಮ್ಮದಿಯಿಂದ ಇರ್ತಾರೆ, ಅವರ ಆರೋಗ್ಯ ಕೆಡೋದೇ ಇಲ್ಲ. ಇದು ನಿಮಗೆ ಹೇಳ್ತಾರೆ. ಆ ಸತ್ಯಕ್ಕಿರ್ತಕ್ಕಂಥ ಶಕ್ತಿ ಅದು. ಸ್ವಲ್ಪ ಕಷ್ಟ ಇದೆ, ಒಪ್ಕೊಂಡೆ. ನೀವು ನಿಜ ಹೇಳೋದು ನಾವು ಸು ತುಂಬ ಸುಲಭವಾಗಿರ್ತೀವಿ, ನಿಜ ಹೇಳಿಬಿಡಿ ಅಂತ, ಅಷ್ಟೇ ಕಷ್ಟವೇ ಇದೆ ಅದು. ಇವತ್ತಿನ ಸಮಾಜದಲ್ಲಿ ನಾವು ಬರುಬರುತ್ತಾ ಬದಲಾವಣೆ ಆಗಬೇಕು. ಆ ಬರುಬರುತ್ತಾ ಬದಲಾವಣೆ ಆಗಲಿಕ್ಕೆ ಈ ಸೈಕಿಕ್ ಪವರ್ ನಿಮಗೆ ಶಕ್ತಿ ಕೊಡ್ತದೆ, ಮಾರ್ಗ ಕೊಡ್ತದೆ, ಈ ತಪ್ಪನ್ನು ಎಚ್ಚರಿಕೆ ಕೊಡ್ತದೆ, ತಪ್ಪು ಮಾಡ್ಕೋಬೇಡ. ಅಂದರೆ ಬೇರೆಯವರು ಸಹ ಎಚ್ಚರಿಕೆ ಕೊಡ್ತಾ ಇರ್ತದೆ, ಆದರೆ ಬೇರೆಯವರು ಆ ಎಚ್ಚರಿಕೆಯನ್ನು ನಿರ್ಲಕ್ಷ್ಯ ಮಾಡ್ತಾರೆ. PRACTICE with PSYCHIC POWER ಅಭ್ಯಾಸ ಮಾಡುತ್ತಿರುವ ವ್ಯಕ್ತಿ ತನ್ನ ಮನಸ್ಸಿಂದ ಬರತಕ್ಕಂಥ ಸೂಚನೆ ಪಾಲಿಸ್ತಾನೆ ಅವನು. ಅದರಲ್ಲಿ ಇದು ಇಲ್ಲಿ ಇರ್ತಕ್ಕಂಥ ವಿಶೇಷ. ಈಗ ಬೇರೆಯವರಿಗೆ ಗೊತ್ತಿದೆ ಬೆಳಗಿನ ಜಾವ ಆರು ಗಂಟೆಗೆ ಎದ್ದೇಳಬೇಕು, ಆವಾಗ ಹೆಲ್ತ್ ಚೆನ್ನಾಗಿರುತ್ತೆ, ಎಲ್ಲರಿಗೂ ಗೊತ್ತಿದೆ. ಮತ್ತು ಯಾಕೆ ಆರು ಗಂಟೆಗೆ ಎದ್ದೇಳೋಕ್ಕಾಗಲ್ಲ, ಎಲ್ಲರಿಗೂ ಗೊತ್ತಿದೆ ಇದು. ಆದರೆ ಸೈಕಿಕ್ ಪವರ್ ಇನಿಷಿಯೇಷನ್ ಆಗಿರ್ತಕ್ಕಂಥ ವ್ಯಕ್ತಿ ಆರು ಗಂಟೆಗೆ ಎದ್ದು ಬಿಡ್ತಾನೆ. ಅಂದರೆ ತನಗೆ ಗೊತ್ತಿರುವಂತಹ ಸತ್ಯವನ್ನು ಈ ರೀತಿ ಮಾಡಬೇಕು ಅಂತ ಅವ್ನು ನಿರ್ಧಾರ ಮಾಡಿದರೆ ಅವ್ನು ಮಾಡೇ ಮಾಡ್ತಾನೆ. ಆ ಮಾಡಲಿಕ್ಕೆ ಆ ಮಾನಸಿಕ ಶಕ್ತಿ ಹೆಚ್ಚಾಗ್ತದೆ. ಇನ್ನೊಬ್ಬರು ಮೋಸ ಮಾಡಬಾರ್ದು ಅಂತ ಅಂದ್ಕೊಂಡು ಮೋಸ ಮಾಡೋದಿಲ್ಲ. ಇನ್ನೊಬ್ಬರಿಗೆ ನಾವು ತೊಂದರೆ ಕೊಡಬಾರ್ದು, ತೊಂದರೆ ಕೊಡೋದಿಲ್ಲ. ನಾನು ಒಳ್ಳೆಯನಾಗಿರ್ಬೇಕಂದ್ರೆ ಒಳ್ಳೆಯನಾಗಿರ್ತೀನಿ. ಮತ್ತು ಬೇರೆಯವ್ರಿಗೆ ಇದು ಗೊತ್ತಿದೆ, ಅವ್ರು ಬೇರೆ ಮಾಡೋಕ್ಕಾಗಲ್ಲ. ಆದರೆ ಈ ಸೈಕಿಕ್ ಪವರ್ ಇನಿಷಿಯೇಷನ್ ಆಗಿರ್ತಕ್ಕಂಥ ವ್ಯಕ್ತಿ ತನಗೆ ಗೊತ್ತಿರುವಂಥ ಸತ್ಯ ಅವನು ಮಾಡೇ ಮಾಡ್ತಾನೆ. ಇದು ವ್ಯತ್ಯಾಸ. ಆದ್ದರಿಂದ ಇಂತಹ ಅದ್ಭುತವಾದ ವಿದ್ಯೆಯನ್ನು ಕಲಿಯಲು ಆಸಕ್ತಿಯುಳ್ಳವರು ಬಹುದಿನಗಳಿಂದಲೂ ಹಲವು ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನನ್ನು ಸಂಪರ್ಕಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಹಿತೈಷಿಗಳಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. ವಂದನೆಗಳು.